ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯಲ್ಲಿ ಮುಂದುವರಿದ ಅನಿರ್ದಿಷ್ಟ ಧರಣಿ. ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಡಗಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಅಗಲೀಕರಣ ನೆಪದಲ್ಲಿ ಕೆಲ ನಿವಾಸಿಗಳ ಸ್ವಂತ ಮನೆಗಳನ್ನು, ಸಾಂಸ್ಕೃತಿಕ ಕಟ್ಟಡಗಳನ್ನು ಏಕಾಏಕಿ ನೆಲಸಮ ಕ್ರಮ ವಿರೋಧಿಸಿ ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಆಯೋಜಿಸಿದ್ದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಪ್ರಭುಗೌಡ ಲಿಂಗದಳ್ಳಿ ಅವರು ಭೇಟಿ ನೀಡಿ ಮಾತನಾಡುತ್ತಾ, ಮನೆ ಕಳೆದುಕೊಂಡಿರುವ ನಿರಾಶ್ರಿತರಿಗೆ ನ್ಯಾಯ ಸಿಗದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಎಚ್ಚರಿಕೆ ನೀಡಿದರು. ಇದೇ ಸಮಯದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಅರವಿಂದ್ ಕುಲಕರ್ಣಿ ಅವರು ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿದರು. ಇದೇ ಸಮಯದಲ್ಲಿ ಅಶೋಕ್ ಗೌಡ ಪಾಟೀಲ್, ಗುರುರಾಜ್ ಗುಡಿಮನಿ, ನಜೀರ್ ಅಹಮದ್ ಗುಡ್ನಾಳ್, ಸೋಮಪ್ಪ ವಡ್ಡರ್, ಯಮನೂರಿ ಛಲವಾದಿ, ಬಾಬು ನದಾಫ್, ಮಲ್ಲಗೌಡ ಪಾಟೀಲ್, ಇನ್ನು ಅನೇಕ ರೈತ ಮುಖಂಡರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೋಳಿ.
ಕಳೆದ ಕೆಲವು ದಿವಸಗಳಿಂದ ಕುದುರೆ ಸಾಲೋಡಿಗೆಯಲ್ಲಿ ಒತ್ತುವರಿಯ ತೆರವುಗೊಳಿಸುವ ಒಂದು ಕಾರ್ಯದಲ್ಲಿ 150 ಮನೆಗಳನ್ನು ಕೆಡವಿ ಅಲ್ಲಿರುವಂತಹ ನಿವಾಸಿಗಳನ್ನು ಬಯಲಿಗೆ ತಂದಂತಹ ಈ ಕುದುರೆ ಸಾಲೋಟಗಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳ ವಿರುದ್ಧವಾಗಿ ಬಾಗೇವಾಡಿಯ ತಹಶೀಲ್ದಾರ್ ಕಚೇರಿ ಎದುರುಗಡೆ ಒಂದು ಅನಿರ್ದಿಷ್ಟ ಕಾಲದ ಧರಣಿಯನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಸುಮಾರು 5-6 ದಿವಸಗಳ ಕಾಲ ಕಳೆದ ನಂತರವೂ ಸಹ ಯಾವುದೇ ಒಂದು ಸ್ಪಷ್ಟ ಭರವಸೆಯನ್ನು ಆಡಳಿತ ವರ್ಗದಿಂದ ಅಥವಾ ಚುನಾಯಿತ ಪ್ರತಿನಿಧಿಗಳಿಂದ ಬರದೇ ಇದ್ದ ಕಾರಣ ಈ ಒಂದು ಪ್ರತಿಭಟನೆಯನ್ನು, ಮುಷ್ಕರವನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಅಹೋರಾತ್ರಿ ಧರಣಿ ಮಾಡೋದು ಮತ್ತು ಅಮರಣಾಂತ ಉಪವಾಸ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಯೋಚನೆಯಲ್ಲಿ ನಾವೆಲ್ಲ ಇದ್ದೇವೆ.
ಸರ್, ನಿನ್ನೆ ಅಧಿಕಾರಿಗಳು ಬಂದಿದ್ರು. ಅಧಿಕಾರಿ ಏನು ಅಂತ ಹೇಳಿದರು ಪ್ರತಿಭಾ ಬಂದು?
ಅಧಿಕಾರಿಗಳು ಬಂದಿದ್ದರು. ಅವರು ಬಂದು ಮೌಖಿಕವಾಗಿ ಕೆಲವು ಭರವಸೆಗಳನ್ನು ಕೊಟ್ಟು ಹೋಗಿದ್ದಾರೆ. ಬಟ್ ಅದು ಲಿಖಿತ ರೂಪದಲ್ಲಿ ಅವರು ಕೊಟ್ಟು ಈಗೇನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಅವರು ಮೊದಲ ಅನೌನ್ಸ್ ಮಾಡಬೇಕು, ಅವರನ್ನು ಅಮಾನತಿನಲ್ಲಿ ಇಡಬೇಕು. ಅದ ನಂತರ ನಾವು ಮಾತುಕತೆಗೆ ಬರ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ
ಸರ್, ಮುಂದಿನ ನಡೆ ನಿಮ್ಮದು ಏನಾಗುತ್ತೆ?
ಅವರು ಯಾವುದೇ ಒಂದು ಈ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳು ಯಾವುದೇ ಒಂದು ಯೋಜನೆಯನ್ನು, ಸರ್ಕಾರದ ಯೋಜನೆಯನ್ನು ತೋರಿಸದೆ, ಅದರ ಅಂದಾಜು ವೆಚ್ಚ ಅದು ಯಾವುದನ್ನು ತೋರಿಸದೇ ನಿರಂತರವಾಗಿ ಮಳೆ ಸುರಿತಾ ಇರಬೇಕಾ ಆ ದಿನಗಳಲ್ಲಿ ಬಂದು ಈ ಒಂದು ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಯಾಕಂದರೆ ಇದೊಂದು ತುರ್ತು ಪರಿಸ್ಥಿತಿ ಇತ್ತು, ಪ್ರವಾಹ ಪರಿಸ್ಥಿತಿ ಎಲ್ಲ ಕಡೆ ಇತ್ತು. ನಾವು ಕಳಕಳಿಯಾಗಿ ಅವ್ರ ಹತ್ರ ಬೇಡ್ಕೊಂಡಿವಿ, ನೀವು ಈಗ ಬಿಡ್ರಿ, ಇನ್ನೊಂದು 10-15 ದಿವಸ ಬಿಟ್ಟು ಮತ್ತೊಂದು ಸರಿ ಸಭೆ ಸೇರಿ ನಾವು ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಸಹ ಕೈ ಜೋಡಿಸ್ತೇವೆ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡಾಗ ಮೊದಲಿಗೆ ಅದೆಲ್ಲ ಇದ್ದಂಥ ಅಧಿಕಾರಿಗಳು ನಾವು ಹೇಳಿದಂಥ ಸಲಹೆಗಳನ್ನು ತೆಗೆದುಕೊಂಡು 48 ಫೂಟ್ ರೋಡ್ ಮಾಡ್ತೀವಿ ಮತ್ತು ಸರ್ಕಾರದ ಜಾಗ ಇದ್ದ ಕಡೆ ರಸ್ತೆಯನ್ನು ಸರ್ಕಾರದ ಜಾಗದಲ್ಲಿ ಹೆಚ್ಚಿನ ರಸ್ತೆಯನ್ನು ಸರ್ಕಾರಿ ಜಾಗದಲ್ಲಿ ಮಾಡಿ ಅಲ್ಲಿರುವಂಥ ಮನೆ ಮತ್ತು ಮಂದಿರಗಳನ್ನು ಉಳಿಸ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದರು. ಆದರೆ ಅವತ್ತು ಅವರ ಆ ಭರವಸೆಯನ್ನು ಚುನಾಯಿತ ಪ್ರತಿನಿಧಿಗಳ ಒಂದು ಆದೇಶದಂತೆ ಕೇವಲ 1 ಗಂಟೆಯಲ್ಲಿ ಅವರು ತಿರುಗಿ ಬಿದ್ದು ಎಲ್ಲ ಕಟ್ಟಡಗಳನ್ನು ಧ್ವಂಸ ಮಾಡಿದ್ದಾರೆ. ಅದಕ್ಕೆ ಆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟದ, ಅವರಿಗೆ ಅಮಾನತಿನಲ್ಲಿಡಬೇಕು ಮತ್ತು ಅವರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು. ಏನು ಸಾಕಷ್ಟು ಮನೆಗಳನ್ನು ಕಳೆದುಕೊಂಡಿದ್ದಾರೆ, ಅವರಿಗೆ ಒಳ್ಳೆಯ ಪರಿಹಾರ ಕೊಡಬೇಕು. ಅವರು ಹೇಳ್ತಾರೆ ನಾವು ಜಾಗ ಕೊಡ್ತೀವಿ, ಮನೆ ಕಟ್ಕೊಳ್ಳೋಕೆ ದುಡ್ಡು ಕೊಡ್ತೀವಿ ಅಂತ. ಜಾಗ 3-4 ಕಿಲೋಮೀಟ್ರ್ ಊರು ಬಿಟ್ಟು ಕೊಟ್ಟರೆ ನಮಗೆ ನಡೆಯಂಗಿಲ್ಲ. ನಮ್ಮ ಜಾಗದಾಗ ನಮ್ಮ ಮನೆ ಕಟ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಏನು ರಸ್ತೆ ನಿರ್ಮಾಣವನ್ನು 45 ಫೂಟ್ ರಸ್ತೆ ನಿರ್ಮಾಣ ಮಾಡಿ ಅಲ್ಲೇ ಮಾಡಬೇಕು. ರಸ್ತೆ ಎಲ್ಲಿ ಕಡಿಮೆ ಬೀಳ್ತೈತೆ ಅಲ್ಲಿ ಸರ್ಕಾರಿ ಜಾಗವನ್ನು ಉಪಯೋಗ ಮಾಡಿಕೊಂಡು ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ಅಲ್ಲಿರುವಂಥ ಬದುಕನ್ನು ಕಟ್ಟಿಕೊಡ್ಬೇಕಂತ ಹೇಳಿ ನಾವು ಈ ಒಂದು ಧರಣಿಯನ್ನು ಮಾಡ್ತಾ ಇದ್ದೀವಿ.
ಇವತ್ತು ಕೂತಿರ್ತಕ್ಕಂಥ ಧರಣಿ ಕೇವಲ ಇದು 5-6 ದಿವಸ, ಇನ್ನು 15 ದಿವಸನಾಗ ಮುಗಿತದ ಅನ್ನಂಗಿಲ್ಲ. ಏನೋ ನೀವು ತಿಳ್ಕೊಂಡಿರ್ಬೋದು, ಏನೋ ಸುಮ್ಮ ಕೂತಾರ 4-5 ದಿನ ಕೆಲಸ ಇಲ್ಲಿವರೆಗೆ ಕೂತ್ಗೆ ಎದ್ದು ಹೋಗ್ತಾರ ಹಬ್ಬ ತಿಳ್ಕೊಂಡು ನೀವೇನು ಹುಡುಗಾಟಿ ಮಾಡ್ತಿದ್ರ ಅದು ನಿಮ್ಮ ತಪ್ಪು ಕಲ್ಪನೆ. ಹಬ್ಬ ವರ್ಷ ಬರ್ತದ, ಮತ್ ಮುಂದಿನ ಸಲ ದೀಪಾವಳಿ ಬರ್ತದ. ಅವ್ರ ಬದುಕನ್ನೇ ಕತ್ತಲೆ ಮಾಡಿದಾಗ ಇನ್ನೆಲ್ಲಿ ದೀಪಾವಳಿ ಅವ್ರ ಬೆಳಕೆ ಇಲ್ಲ. ಚೆನ್ನಾಗಿ ಕುಟುಂಬ ವಾಸಿಸಿ ತಮ್ಮ ಜೀವನ ನಡೆಸ್ತಕ್ಕಂಥ ಕುಟುಂಬ ವರ್ಗದವರ ಮನೆಯನ್ನ ಕೆಡುವ ಮೂಲಕ ಅವ್ರ ಬದುಕನ್ನ ಬೀದಿ ತಳ್ಳಿರಿ, ಅವ್ರ ಬದುಕನ್ನೇ ಕತ್ತಲಾಗಿದೆ ಇವತ್ತಿನ ದಿವಸ. ಇವತ್ತು ಕತ್ತಲಾಗ್ಯದ. ಆದ ಕಾರಣಕ್ಕಾಗಿ ದೀಪಾವಳಿ ಇಲ್ಲೇ ವೇದಿಕೆ ಮೇಲೆ ಆಚರಣೆ ಮಾಡ್ತಾರೆ. ನಾಳಿನ ದಿವಸ ನಮ್ಮ ಬದುಕನ್ನೇ ಕತ್ತಲದಲ್ಲಿ ತಳ್ಳ್ಯಾರಪ್ಪ ಅಂತಂದ್ರೆ ಈ ಸಲ ಈ ಬಾರಿಯ ದೀಪಾವಳಿ ನಮ್ಮ ಬೆಳಕಿನ ಹಬ್ಬ ಅಲ್ಲ, ನಮ್ಮ ಕರಾಳ ದೀಪಾವಳಿ ತಿಳ್ಕೊಂಡು ಆಚರಣೆ ಮಾಡಲಿಕ್ಕೆ ಇವತ್ತು ಅವರು ದಂಡಿನ ನೇತೃತ್ವ ತಯಾರಾಗಿದ್ದಾರೆ.
ಒಂದು ಯಾವುದಾದ್ರೂ ಭೂ ಸ್ವಾಧೀನ ಅಥವಾ ಆ ಮನೆಗಳನ್ನ ಡೆಮಾಲಿಸಿಸ್ ಮಾಡಬೇಕಾದ್ರೆ 2013 ಆಕ್ಟ್ ಪ್ರಕಾರ ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆದೇಶ ಪತ್ರವನ್ನ ಅಧಿಕಾರಿಗಳು ತೆಗೆದುಕೊಳ್ಬೇಕು. ಒಂದು ದರ್ಗಾದ ಕಮಾನು ತೆಗಿಬೇಕಾಗಿತ್ತು ಅಂದ್ರೆ ಆ ಮೈನಾರಿಟಿಯ ಇಲಾಖೆಯಿಂದ ತೆಗೆದುಕೊಳ್ಬೇಕು. ಒಂದು ಗಿಡ, ಆಲದ ಮರದ ಗಿಡಗಳನ್ನ ಅಥವಾ ಮರಗಳನ್ನ ಕಟಾವು ಮಾಡಬೇಕಾಗಿದ್ರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನುಮತಿ ಪತ್ರ ತಗೋಬೇಕು. ಯಾವುದನ್ನು ಮಾಡದೆ, ಕಾಮಗಾರಿ ಆದೇಶವಿಲ್ಲದೆ, ಕಾಮಗಾರಿ ಎಸ್ಟಿಮೇಟ್ ಇಲ್ಲದೆ ಏಕಾಏಕಿಯಾಗಿ ಬಂದು ಈ ಬಡ ಜನರ ಮನೆಗಳನ್ನ ಕೆಡವುದಕ್ಕೆ ಇದು ಕುಮ್ಮಕ್ ಶಾಸಕರ ಯತ್ನ ನೇರವಾಗಿ ಆರೋಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಲ್ಲದೆ.
ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಬಡವರ ಜೊತೆ, ಬಡವರ ಜೊತೆ.
ಚೆಲ್ಲಾಟವಾಡುವ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬಡವರನ್ನು ಬೀದಿಗೆಳೆದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ಧರಣಿ, ಅನಿರ್ದಿಷ್ಟಾವಧಿಯ ಧರಣಿ ಇಂದು ನಾಲ್ಕನೇ ದಿನಕ್ಕೆ ಪಾದಾರ್ಪಣೆಗೊಂಡು ಮುಂದುವರಿತಾ ಇದೆ. ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ.